Hi friends, welcome to Brinda Embroidery. ನೋಡಿ, ಇದು ಕಸ್ಟಮರ್ದು ಸ್ಯಾರಿ. ಸ್ಯಾರಿ ಬಂದು ಯೆಲ್ಲೋ ಮತ್ತು ಪರ್ಪಲ್ಲು ವೈಟ್ ಜರಿ ಕಾಂಬಿನೇಷನಲ್ಲಿದೆ. ಬ್ಲೌಸ್ ಬಂದು ಪಿಂಕ್ ಬ್ಲೌಸ್ ಬಂದಿದೆ. ಈ ಸ್ಯಾರಿ ಕಾಂಬಿನೇಷನಲ್ಲಿ ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ. ನೋಡಿ, ವರ್ಕ್ ಬಂದು ಹೇಗಿದೆ. ಫಿನಿಶಿಂಗ್ ಮಾತ್ರ ಸೂಪರಾಗಿ ಬಂದಿದೆ. ನೋಡಿ, ವೈಟ್ ಜರಿ ಮತ್ತು ಬ್ಲೂ ಕಾಂಬಿನೇಷನ್, ಎಲ್ಲೋ ಅದರಲ್ಲಿ ಕಾಂಬಿನೇಷನ್ ಕೊಟ್ಟು ಮಾಡಿದ್ದೀನಿ. ಈ ಡಿಸೈನ್ ಯಾರಿಗಾದ್ರೂ ಬೇಕಿದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡಿಸೈನ್ ಹೇಗಿದೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಇದು front part, sorry, back part. ಇದು ಫ್ರಂಟ್ ಪಾರ್ಟು, ಇದು ಹ್ಯಾಂಡ್ಸು. ಇದು ನೀವು ಮಿನಿ ಸ್ಲೀವ್ಸ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ದೊಡ್ಡ ಸ್ಲೀವ್ಸ್ ಆಗಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. 10 ಇಂಚಸ್ ಸ್ಲೀವ್ಸ್ ಲೆಂತ್ ಇಟ್ಟಿದ್ದೀನಿ. ಆಲ್ ಓವರ್ ಡಿಸೈನ್ ಹೇಗಿದೆ, ಸ್ಯಾರಿಗೆ ಡಿಸೈನ್ ಮ್ಯಾಚ್ ಆಗಿದೆ ಇಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. Thanks for watching.